ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಜಾರಿಯಾಗುವ ತನಕ ಯಾವುದೇ ನೇಮಕಾತಿ ಹಾಗೂ ಮುಂಬಡ್ತಿ ಮಾಡಲು ಯಾವುದೇ ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸಬಾರದೆಂದು ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡುತ್ತೇವೆ ಎಂದು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪನವರು ಮಾತನಾಡಿ ತಿಳಿಸಿದರು. ಬೀದರ ನಗರದ ಹಬ್ಸಿಕೋಟೆ ಅತಿಥಿ ಗೃಹದಲ್ಲಿ ಪಕ್ಷದ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದು ಕಡೆ ನೇಮಕಾತಿ ರದ್ದುಗೊಳಿಸಲಾಗಿದೆ ಎಂದು ಹೇಳ್ತಾರೆ, ಮತ್ತೊಂದು ಕಡೆ ನೇಮಕಾತಿ ಆದೇಶ ಹೊರಡಿಸುತ್ತಾರೆ. ಇದು ಖಂಡನೀಯ ಎಂದರಲ್ಲದೆ, ಕಾಂತರಾಜ್ ವರದಿ ಕೂಡಲೇ ಬಿಡುಗಡೆ ಮಾಡಬೇಕು, ದತ್ತಾಂಶ ಲಭ್ಯವಾಗುವಂತೆ ಸರ್ಕಾರ ಮಾಡಬೇಕು. ಸರ್ಕಾರ ವಿಳಂಬ ನೀತಿ ಅನುಸರಿಸಿದರೆ ಜನವರಿಯಲ್ಲಿ ರೂಪುರೇಷೆ ಹಾಕಿಕೊಂಡು ರಾಜ್ಯದಾದ್ಯಂತ ಕಾಲುನಡಿಗೆ ಮೂಲಕ ಬೃಹತ್ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಪಕ್ಷದ ರಾಷ್ಟ್ರೀಯ ಸಂಯೋಜಕರಾದ ಎಂ ಗೋಪಿನಾಥ್ ಅವರು ಮಾತನಾಡಿ, ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ನೀಡಿದರೂ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿಯಾಗಿದೆ. ಚುನಾವಣಾ ಗಿಮ್ಮಿಕ್ ನಡೆಸುತ್ತಾ ಒಳ ಮೀಸಲಾತಿ ಜಾರಿ ಮಾಡದೆ ದಲಿತರು ಹೀಗೆಯೇ ಕಚ್ಚಾಡಿಕೊಂಡು ಇರಲಿ ಎನ್ನುವ ಮನೋಭಾವ ತೋರ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಹಿಂದ ಎಂದು ಹೇಳಿಕೊಂಡು ದಲಿತರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಭೋವಿ, ಕೊರವ, ಲಮಾಣಿ ಸಮಾಜದ ಮುಂದೆ ಅವರಂತೆ ಸಿಎಂ ಮಾತನಾಡ್ತಾರೆ. ಮಾದಿಗ ಸಮಾಜದ ಮುಂದೆ ಬಂದಾಗ ನಮ್ಮಂತೆ ಮಾತನಾಡಿ ಖುಷಿ ಪಡಿಸುವ ಕಾರ್ಯ ಮಾಡ್ತಾ ಇದ್ದಾರೆ ವಿನಃ ಇನ್ನೇನೂ ಅಲ್ಲ. ಸಿಎಂ ಅವರು ಈ ರೀತಿಯ ಗೋಸುಂಬೆ ಆಟ ನಿಲ್ಲಿಸಿ ಸಂವಿಧಾನಾತ್ಮಕವಾದ ವೈಜ್ಞಾನಿಕವಾದ ಒಳ ಮೀಸಲಾತಿ ಕೂಡಲೇ ಜಾರಿಗೆ ತರಬೇಕು ಎಂದು ಗೋಪಿನಾಥ್ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ರು. ಹೀಗಾಗಿಯೇ ಜನವರಿಯಲ್ಲಿ ಜನಜಾಗೃತಿ ಹಮ್ಮಿಕೊಳ್ಳಲಾಗ್ತಾ ಇದೆ. ತುಮಕೂರಿನಿಂದ ಬೆಂಗಳೂರಿನವರೆಗೆ ರಾಜ್ಯದಾದ್ಯಂತ ಪಾದಯಾತ್ರೆ ಆಯೋಜನೆ ಮಾಡಲಾಗಿದೆ. 10,000 ಜನರನ್ನ ಬೆಂಗಳೂರಿನಲ್ಲಿ ಸೇರಿಸಿ ಹೋರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಪ್ರಮುಖರಾದ ದತ್ತು ಸೂರ್ಯವಂಶಿ, ಸತ್ಯದೀಪ್ ಹಾವನೂರ್, ಪ್ರಕಾಶ್ ಕೋಟೆ, ಜಿ ಆಸ್ಕರ್, ಯೋಹಾನ್ ಡಿಸೋಜಾ, ಗುಣವಂತ ಶಿಂದೆ, ಯಹೋನ್ ಡಿಸೋಜಾ, ದತ್ತು ಭಂಡಾರಿ, ಉಮೇಶ್ ಗುತ್ತೇದಾರ್, ಸಾಲಮನ್ ಸೇರಿದಂತೆ ಹಲವಾರು ಬಿಎಸ್ಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ರಾಜ್ಯಾಧ್ಯಕ್ಷ ನಮ್ಮ ಗೋಪಿನಾಥ್ರವರು, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷದ ನ್ಯಾಷನಲ್ ಕೋಆರ್ಡಿನೇಟ್ರು ಪ್ರೆಸ್ನಲ್ಲಿದ್ದಾರೆ. ಉಪಾಧ್ಯಕ್ಷರು ಕೂಡ ಸೂರ್ಯವಂಶರಿದ್ದಾರೆ, ಜಿಲ್ಲಾಧ್ಯಕ್ಷರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳೆಲ್ಲ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ತೆಲಂಗಾಣ, ಆಂಧ್ರ, ಕರ್ನಾಟಕ, ತಮಿಳುನಾಡು ಈ ನಾಲ್ಕೈದು ರಾಜ್ಯದಲ್ಲಿ SC ಮೀಸಲಾತಿನಲ್ಲಿ ಒಳ ಮೀಸಲಾತಿ ಕೊಡಬೇಕಂತೇಳಿ ಈಗಾಗಲೇ ಸುಮಾರು 30-32 ವರ್ಷಗಳಿಂದ ಹೋರಾಟ ನಡೆದಿದೆ.
ಸುಮಾರು ಈ ಹೋರಾಟದಲ್ಲಿ ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ 45 ಜನ ಮೇಲೆ ಸತ್ತಿದ್ದಾರೆ. ಕರ್ನಾಟಕದಲ್ಲಿ ಕೂಡ 15-20 ಜನ ಸತ್ತಿದ್ದಾರೆ. ಕಾರ್ಯಕ್ರಮ ಬರೋವಾಗ ಹೋಗೋವಾಗ ಆಕ್ಸಿಡೆಂಟು, ಕಾಯಿಲೆ ಹಿಂಗೆಲ್ಲ ಪಟ್ಟು ಸತ್ತಿದ್ದಾರೆ. ಹಾಗಾಗಿ ಮೊದಲು ದಳದವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದರು, ನಾವು ಒಳ ಮೀಸಲಾತಿ ಮಾಡ್ತೀವಿ ಅಂತ. ಕುಮಾರಸ್ವಾಮಿ 2 ಸಾರಿ CM ಆದರೂ ಸುದ್ದಿನೇ ತೆಗಿಲಿಲ್ಲ. ಅದೇ ಥರ BJPನವರು 2 ಟೈಮ್ ಅವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದರು. ಯಡಿಯೂರಪ್ಪನವರು 4 ಸಾರಿ CM ಆದರೂ ಕೂಡ ಅದೇನು ಪ್ರಸ್ತಾಪಕ್ಕೆ ತರಲೇ ಇಲ್ಲ. ಅದೇ ಥರ ಸಿದ್ದರಾಮಯ್ಯ ಹಿಂದೆ CM ಆದಾಗ ಕೂಡ ಮಾಡ್ತೀವಿ ಅಂತ ಹೇಳಿದರು, ಅದು ಮಾಡಲಿಲ್ಲ. ಮತ್ತು ಮೊನ್ನೆ 2023ರಲ್ಲಿ ಚುನಾವಣೆಯಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದರು, ನಾವು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದರೆ 24 ಗಂಟೆಯಲ್ಲಿ ಸಂಪುಟವನ್ನು ಕರೆದು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಿ ಒಳ ಮೀಸಲಾತಿ ಮಾಡೋಕ್ಕೆ ಅಂತೇಳಿ. ಮತ್ತು ಅವ್ರದ್ದೇ ಗೌರ್ಮೆಂಟ್ ಇದ್ದಾಗ ಹಿಂದೆ ಧರ್ಮಸಿಂಗ್ ಮತ್ತು ಎಸ್.ಎಂ. ಕೃಷ್ಣ ಅಂತದ್ದ ಟೈಮಲ್ಲಿ ಸದಾಶಿವ ಆಯೋಗವನ್ನು ನೇಮಕ ಮಾಡಿದ್ದು, 12 ಕೋಟಿ ರೂಪಾಯಿ ದುಡ್ಡು ಕೂಡ ಕೊಟ್ಟಿದ್ದು. 7 ವರ್ಷಗಳ ಕಾಲ ಅವರು ಅಧ್ಯಯನ ಮಾಡಿ ಸದಾಶಿವ ವರದಿಯನ್ನು ಕೊಟ್ಟಿದ್ದಾರೆ. ಬಟ್ ಇವರು ಮ್ಯಾನಿಫೆಸ್ಟಲ್ಲಿ ಹಾಕಿ ಅಧಿಕಾರಕ್ಕೆ ಬಂದು 1.5 ವರ್ಷ ಆದರೂ ಕೂಡ ಸುದ್ದಿ ತೆಗಿಲೇ ಇಲ್ಲ. ಹಾಗಾಗಿ ಅದು ಸುಪ್ರೀಂ ಕೋರ್ಟಲ್ಲೂ ಸಹ ಇತ್ತು. ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ 7th bench, 7 ಬೆಂಚಿನ ನ್ಯಾಯಾಧೀಶರು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ನೀವು ಮಾಡಿ ಒಳ ಮೀಸಲಾತಿಯನ್ನು ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ಬಟ್ ಕಾಂಗ್ರೆಸ್ ಗೌರ್ಮೆಂಟವರು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾರೆ. ಅದನ್ನು ಫಸ್ಟು ನಾವು BSPನವರು ಮಾಡಿದ್ದು ಸುಮಾರು 70 ಅಸೆಂಬ್ಲಿನಲ್ಲಿ. ಅದನ್ನು ಅವ್ರು ಕಾಪಿ ಹೊಡೆದ್ರು ಪರವಾಗಿಲ್ಲ. ಆದರೆ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಹೇಳ್ತಕ್ಕಂಥವ್ರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದು 3-4 ತಿಂಗಳಾದರೂ ಕೂಡ ಇದುವರೆಗೂ ಅದು ಜಾರಿ ಮಾಡಿಲ್ಲ. 3 ಬೈ ಎಲೆಕ್ಷನ್ ಬತ್ತ ಅನ್ನೋ ಕಾರಣಕ್ಕೋಸ್ಕರ ಹಿಂದೆ ಅಕ್ಟೋಬರ್ 28ನೇ ತಾರೀಕು ಅದು ಕ್ಯಾಬಿನೆಟಲ್ಲಿ ಅಂದರೆ ಸಂಪುಟದಲ್ಲಿ ಪಾಸನ್ನು ಮಾಡಿದ್ದಾರೆ. ಪಾಸನ್ನು ಮಾಡಿ ಅವರು ಜಾರಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಮತ್ತೆ ಇನ್ನೊಂದು ನಾವು ಒಂದಷ್ಟು ಒನ್ ಮ್ಯಾನ್ ಕಮಿಷನ್ನ ಮಾಡಿದ್ದಾರೆ. ಅದೇನು ಅವಶ್ಯಕತೆ ಇರಲಿಲ್ಲ ಸರ್. ಇದರಲ್ಲಿ 3 ತಿಂಗಳೊಳಗಡೆ ನಾವು ಮುಗಿಸ್ತೀವಿ ಅಂತ ಹೇಳಿದರು. 2 ತಿಂಗಳಾದರೂ ಅವ್ರಿಗೆ ಆರ್ಡ್ರೇ ಕೊಟ್ಟಿರಲಿಲ್ಲ. ಈಗ ಈ 28ಕ್ಕೆ 3 ತಿಂಗಳಾಗ್ಬಿಡ್ತದೆ ಜನವರಿ. ಇದುವರೆಗೂ ಕೂಡ ಏನು ಸರಿಯಾದ ಕೆಲಸ ಸ್ಟಾರ್ಟ್ ಆಗಿಲ್ಲ. ಅದಕ್ಕೆ ಅವ್ರ ಉತ್ತರ ಏನು ಅಂದರೆ ದತ್ತಾಂಶಗಳಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದತ್ತಾಂಶಗಳು ಎಲ್ಲಿಂದ ಬರ್ತದೆ? ಈಗಾಗಲೇ ಹಿಂದೆ ಮಂಡಲ ವರದಿ ಜಾರಿ ಮಾಡಿದಾಗ ಯಾವ ದತ್ತಾಂಶ ಇರಲಿಲ್ಲ. LG ಹಾವನೂರ ವರದಿ ಇದೆ. ಆಮೇಲೆ ಸದಾಶಿವ ವರದಿ ಅಥೆಂಟಿಕ್ ಆಗಿದೆ. 7 ವರ್ಷಗಳ ಕಾಲ ಮಾತಾಡಿ ಒಂದು ಕುರಿ ಮೇಕೆಯಿಂದ ಹಿಡ್ಕೊಂಡು ಎಷ್ಟು ಓದಿದವರೆ ಬರೆದವರೆ ಕೆಲಸ ಮಾಡ್ತಿದ್ದಾರೆ, ಭೂಮಿ ಇದೆ ಇಲ್ವಾ, ಇಷ್ಟು ಅಥೆಂಟಿಕ್ಕಾಗಿ ಮಾಡಿದ್ದಾರೆ. ಅದಕ್ಕೆ ಮತ್ತೆ ಈಗ ದತ್ತಾಂಶ ಅಂತೇಳಿ ಜನರನ್ನ ಕನ್ಫ್ಯೂಸ್ ಮಾಡೋಕ್ಕೆ ಹೊರಟಿದ್ದಾರೆ ಸರ್ಕಾರ. ಆ ಕೆಲಸವನ್ನು ಮಾಡಬಾರ್ದು, ಕೂಡಲೇ ಜಾರಿ ಮಾಡಬೇಕಂತ All India Bahujan Samaj Party ಈಗಾಗಲೇ ಆಲ್ ಓವರ್ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಾಮಾಜಿಕ ಸಂಘಟನೆಗಳನ್ನು ಸೇರಿಸ್ಕೊಂಡು ನಾವು ಎಲ್ಲ ಜಿಲ್ಲೆಗಳಲ್ಲೂ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ, ಕಂಟಿನ್ಯೂ ಆಗ್ತಾ ಇದೆ. ಸೊ 15-20 ಸಭೆಗಳಾಗಿದೆ. ಅಕ್ಟೋಬರ್ ತಿಂಗಳು ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮಗಳಾಗಿದೆ. ಅದಕ್ಕೆ ಮತ್ತೆ ದತ್ತಾಂಶ ಅಂತ ಹೇಳಿ ಈ ಒಂದು ಒಳ ಮೀಸಲಾತಿ ಕೊಡೋದ್ರಿಂದ ಇದು ಯಾರಿಗೇನು ಲಾಸ್ ಇಲ್ಲ. ದಲಿತರಲ್ಲೇ ಇರ್ತಕ್ಕಂಥ SC ಒಳಗಡೆ ಬರ್ತಕ್ಕಂಥ ಎಲ್ಲ ಸಮುದಾಯಗಳಿಗೂ ಈಕ್ವಲಾಗಿ ಸಿಗ್ಬೇಕು ಅನ್ನೋದು ಬಿಟ್ಟರೆ ಇದರಲ್ಲಿ ಬೇರೆ ಏನಿಲ್ಲ. ಮತ್ತೆ ಅವರು ಒಗ್ಗಟ್ಟಾಗಿ ಮತ್ತೆ ಹೋರಾಟ ಮಾಡಬೇಕಾಗ್ತದೆ, ಖಾಸಗೀಕರಣದಲ್ಲಿ ಮೀಸಲಾತಿ ಕೇಳಬೇಕಾಗ್ತದೆ, ರಾಜಕೀಯದಲ್ಲಿ ಗಟ್ಟಿ ಆಗಬೇಕಾಗ್ತದೆ. ಈ ಒಗ್ಗಟ್ಟು ಗಟ್ಟಿ ಆಗಬೇಕಾದ್ರೂ ಜಲ್ದಿ ಆಗಬೇಕಾಗಿದೆ. ಅದರಿಂದ ಸಿದ್ದರಾಮಯ್ಯನವರು ಇವತ್ತು ಏನು ನಡೆದಂಗೆ ನುಡಿಯುವರು, ನಾವು ಕೊಟ್ಟ ಮಾತಿಗೆ ತಪ್ಪೋರಲ್ಲ ಅಂತ ಏನು ಯಾವಾಗಲೂ ಹೇಳ್ತಿದ್ದೀರಾ ನೀವು, DK Shivakumar ಅವರು, ನಿಮ್ಮ ಸಂಪುಟದವರು, ಅದನ್ನು ಕೂಡಲೇ ಜಾರಿ ಮಾಡಬೇಕು. ಜೊತೆಯಲ್ಲಿ ಈ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ಇಲಾಖೆಯಲ್ಲಿ ಹುದ್ದೆಗಳನ್ನು ತುಂಬಬಾರ್ದು. ಈಗಾಗಲೇ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಈಗಾಗಲೇ ಒಂದು 20 ದಿನಕ್ಕೆ ಹಿಂದೆ 5,000 ಚಿಲ್ಲರೆ ಪೋಸ್ಟನ್ನು ನಾವು ತುಂಬ್ತಾ ಇದ್ದೀವಿ ಪೊಲೀಸ್ ಇಲಾಖೆಯಿಂದ ಅಂತ ಹೇಳ್ತಾ ಇದ್ದಾರೆ. ಬಟ್ ಚೀಫ್ ಮಿನಿಸ್ಟ್ರು ಹಿಂದೆ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ತುಂಬಲ್ಲ ಜಾರಿ ಆಗೋವರೆಗೂ ಅಂತ ನಾವೆಲ್ಲ ಮೆಮೊರಂಡಮ್ಗಳನ್ನು ಕೊಟ್ಟಿದ್ದೀವಿ. ಅದರಿಂದ ಈಗೂ ಕೂಡ ಯಾವುದೇ ಒಂದು ಹುದ್ದೆಗಳನ್ನು ತುಂಬಬಾರ್ದು. ಏನಿದು SCಯಲ್ಲಿರ್ತಕ್ಕಂಥ ಸಣ್ಣ ಸಮಸ್ಯೆ ಇದೆ, ಈ ಸಣ್ಣ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು SC ಮತ್ತು STಗಳಲ್ಲಿರ್ತಕ್ಕಂಥವ್ರನ್ನ ನಾವು ಒಂದು ಮಾಡ್ಕೊಂಡು ಹಿಂದುಳಿದ ವರ್ಗದವರು, ಮುಸಲ್ಮಾನರು ಮತ್ತು ಎಲ್ಲ ಸಮುದಾಯದ ಬಡವರನ್ನ ಸೇರಿಸ್ಕೊಂಡು ನಾವು ಮುಂದಿನ ದಿನದಲ್ಲಿ ಅಧಿಕಾರ ಹಿಡಿಯೋ ಕಡೆ ನಾವು ಹೋಗಬೇಕಾಗಿದೆ. ಅದರಿಂದ ಕರ್ನಾಟಕ ಸರ್ಕಾರ ಮತ್ತೆ ಇನ್ನು ಕನ್ಫ್ಯೂಸನ್ನು ಮಾಡಬಾರ್ದು. ಮತ್ತು ದತ್ತಾಂಶ ಸಿಕ್ಕಲಿಲ್ಲ, 14 ಡಿಸ್ಟಿಕ್ನಲ್ಲಿ ಕೆಲವು ಕಡೆ ಏಕೆ ಅಂತ ಬರ್ಸಿದ್ದಾರೆ, ಎರಡೂ ಸಮಾಜದವರು AD ಅಂತ ಬರ್ಸಿದ್ದಾರೆ, ಕೆಲವು ಕಡೆ ಆದಿ ಆಂಧ್ರ ಅಂತ ಬರ್ಸ್ಯಾರ ಅಂತ ಕನ್ಫ್ಯೂಸನ್ನು ಕ್ರಿಯೇಟ್ ಮಾಡ್ತಾರೆ. ನಿಮ್ಗೆ ಯಾವುದು ಕನ್ಫ್ಯೂಸ್ ಬೇಡ. ಈಗ ನೀವು ಸದಾಶಿವ ಆಯೋಗದ ವರದಿಯನ್ನು ತಗೊಂಬಿಟ್ರೆ ಎಲ್ಲ ದತ್ತಾಂಶ ಅದರಲ್ಲಿದೆ, ಅದನ್ನು ತಗೊಂಡು ನೀವು ಕೂಡಲೇ ಮಾಡಬೇಕು. ಮತ್ತು ಇದನ್ನೇನಾದರೂ ಡಿಲೇ ಮಾಡೋಕ್ಕೆ ಹೊರಟ್ರೆ ನಾವೀಗಾಗಲೇ ಮಾತುಕತೆಗಳೆಲ್ಲ ಮಾಡಿ ಎಲ್ಲ ಸಂಘಟನೆ ಹತ್ರ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಜನವರಿ ತಿಂಗಳಲ್ಲಿ ದೊಡ್ಡ ಪ್ರೋಗ್ರಾಮನ್ನು ಮಾಡಬೇಕು ಮತ್ತು ಮೆಮೊರಂಡಮ್ನ ಕಮಿಷನ್ನಿಗೆ ಕೊಡಬೇಕು ಅಂತ ನಾವು ಕೂಡ ಸಾಕಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೀವಿ. ಇದನ್ನು ಕೂಡಲೇ ಜಾರಿ ಮಾಡಬೇಕಂತೇಳಿ ನಾನು ಪತ್ರಿಕೆ ಮತ್ತು ಎಲೆಕ್ಟ್ರಿಕ್ ಮೀಡಿಯಾದ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ.
ನಮ್ಮ ರಾಷ್ಟ್ರ
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಎಲ್ಲ ಪಕ್ಷಗಳು ಅಧಿಕಾರಕ್ಕೆ ಬರೋದಕ್ಕೆ ಮುನ್ನ ಜಾರಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಯಾರೂ ಮಾಡಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟಲ್ಲಿದ್ದಂಥ ತೊಡಕನ್ನು ನಿವಾರಿಸಿ 5 ಬೆಂಚ್ಗಳು ಕೊಟ್ಟಿದ್ದಂಥ ಒಂದು ತೀರ್ಪನ್ನು ಅದನ್ನು ನಿರಾಕರಿಸಿ ಮತ್ತು ಅದನ್ನು ತಿದ್ದುಪಡಿ ಮಾಡಿ 7 ಬೆಂಚ್ಗಳ ಪೂರ್ಣಪೀಠ ತೀರ್ಪನ್ನು ಆಗಸ್ಟ್ 1ನೇ ತಾರೀಕು ಕೊಟ್ಟಿದ್ದು ತಮಗೆಲ್ಲ ಗೊತ್ತಿದೆ. ಈ ತೀರ್ಪು ಬಂದ ಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಆಗುವ ತನಕ ಯಾವುದೇ ನೇಮಕಾತಿಗಳನ್ನು ನಾವು ಮಾಡೋದಿಲ್ಲ ಅಂಥೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದರು. ಇದನ್ನು ಸ್ವತಃ ಜಿ ಪರಮೇಶ್ವರ್ ಅವರೇ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಆ ಪ್ರಕಾರ ನೇರ ನೇಮಕಾತಿ ಆಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯ ನೇಮಕಾತಿ ಆಗಿರ್ಬೋದು, ಎಲ್ಲವನ್ನೂ ಸಹಿತ ನಾವು ತಡೆ ಹಿಡಿತೀವಿ. ಇದು ವರ್ಗೀಕರಣ ಆದಮೇಲೆ ನಂತರ ನಾವು ನೇಮಕಾತಿ ಮಾಡ್ತೀವಿ ಅಂತ ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಇವರ ಮಾತನ್ನು ಲೆಕ್ಕಿಸದೆ ಸುಮಾರು 37,218 ಪೋಸ್ಟ್ಗಳನ್ನ ತುಂಬಲಾಗಿದೆ. ನಿಮಗೆ ಈಗಾಗಲೇ ಇದರಲ್ಲಿ ಪಟ್ಟಿ ಇದೆ. ಇದರಲ್ಲಿ ಅಲ್ಲಿ KSRP ಇದೆ, ಕರ್ನಾಟಕ ಲ್ಯಾಂಡ್ ಆರ್ಮಿ ಇದೆ, ಕರ್ನಾಟಕ ಲೋಕಾಯುಕ್ತ, KPTCL ಇದೆ, ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಇಂಡಸ್ಟ್ರಿಯಲ್ ಟ್ರೈನಿಂಗ್ ಎಂಪವರ್ಮೆಂಟ್ ಡಿಪಾರ್ಟ್ಮೆಂಟು, ಹಾಗೆಯೇ ಕನ್ನಡ ಲೆಕ್ಚರರ್ಸ್ ಪೋಸ್ಟು, ಇನ್ನು RDPR institute, tourism and skill development, veterinary animal husbandry, KKRTC, ಭೂಮಾಪನ ಕಂದಾಯ ವ್ಯವಸ್ಥೆ ಹಾಗೂ ಭೂ ದಾಖಲೆ ಇಲಾಖೆ, Karnataka bank limited, Karnataka state audit and accounts, MR medical college Kalaburagi, Jayadeva heart and science research institute Bengaluru, ಹಾಗೆ home department, transport, home department KSRPಯಲ್ಲಿ, ಆಮೇಲೆ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಕೋಆಪ್ರೇಟಿವ್ ಸೊಸೈಟಿ, ಇವೆಲ್ಲದರಲ್ಲೂ ಸಹಿತ ಒಟ್ಟು 37,218 ಪೋಸ್ಟ್ಗಳನ್ನ ತುಂಬಲಾಗಿದೆ. ಇದು ವರ್ಗೀಕರಣ ನೀತಿಯ ಪ್ರಕಾರ ಆಗಿಲ್ಲ, ಮೊದಲು ಹೇಗಿತ್ತೋ ಹಾಗೆ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಮಾದಿಗರಿಗೆ ಹೊಲೆಯರಿಗೂ ಸಹಿತ ಅನ್ಯಾಯ ಆಗಿದೆ. ಮತ್ತು SCಲಿರ್ತಕ್ಕಂಥ ಬೇರೆ ಬೇರೆ ಸಮುದಾಯಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಕೊಡೋದಕ್ಕೆ ಬದಲಾಗಿ ಮೊದಲೇ ಇದ್ದಂಗೆ ಏರುಪೇರು ಮಾಡಿ ಕೊಟ್ಟಿದ್ದಾರೆ. ಹಿಂಗಾಗಿ ಏನಾಗಿದೆ ಅಂತೇಳಿದ್ರೆ ಮೊದಲಿದ್ದಂಥ ಅನ್ಯಾಯ ಹಾಗೆ ಮುಂದುವರೆದಿದೆ. ಈ ಅನ್ಯಾಯವನ್ನು ಸರಿಗಟ್ಟೋದಕ್ಕೇ ವರ್ಗೀಕರಣ ತೀರ್ಪನ್ನು ಕೊಟ್ಟಿತ್ತು. ಈ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ತೀರ್ಪನ್ನೇ ಇವರು ಅಲ್ಗಳೆಯೋದಾದರೆ ಆಮೇಲೆ ಇವರು ಬೇರೆ ಯಾವ ತೀರ್ಪನ್ನು ಇವರು ಅನುಸರಿಸ್ತಾರೆ? ಇದ್ರ ಮಧ್ಯೆ ಏಕಸದಸ್ಯ ಆಯೋಗವನ್ನು ನೇಮಿಸಿದ್ದಾರೆ.
28ನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ತೀರ್ಮಾನ ತಗೊಂಡ್ರು, ಇದನ್ನ ನಾವು ಒಪ್ಕೊಂಡಿದ್ದೀವಿ ಅಂತೇಳಿ. ನಂತರ 13ನೇ ತಾರೀಕು ನವಂಬರು ಈ ಆಯೋಗವನ್ನು ನೇಮಿಸಿದ್ರು. 3 ತಿಂಗಳು ಟೈಮ್ ಅಂತ ಹೇಳಿದ್ರು. ಈಗಾಗಲೇ ಒಂದು ತಿಂಗಳು ಮುಗಿದೋಗಿದೆ. ಒಂದು ತಿಂಗಳ ಮೇಲೆ 20 ದಿನ ಆಗೋಯ್ತು. ಇನ್ನು ಉಳಿದಿರೋದು ಎಷ್ಟು? ಇನ್ನು ಒಂದೂವರೆ ತಿಂಗಳು ಅಷ್ಟೇ. ಒಂದೂವರೆ ತಿಂಗಳಲ್ಲಿ ಇವರು ದತ್ತಾಂಶನ ಕಲೆಕ್ಟ್ ಮಾಡಿ ನಾವು ತೀರ್ಮಾನ ತಗೋತೀವಿ ಅಂತ ಹೇಳ್ತಾರೆ. ಇದು ಇಲ್ಲಿ ತನಕ ಏನು ಇವರು ಯಾವುದೋ ನೆಪ ಹೇಳಿ ಮುಂದುವರಿಸ್ತಾ ಬಂದಿದ್ರಲ್ಲ, ತಡ ಮಾಡ್ತಾ ಪೋಸ್ಟ್ಪೋನ್ ಮಾಡ್ತಾ ಎಲ್ಲನೂ ಡಿಲೇ ಮಾಡ್ಕೊಂಬಂದ್ರಲ್ಲ, ಈ ನಿಧಾನ ದ್ರೋಹದ ಮುಂದುವರೆದ ಭಾಗ ಇದು ಅಷ್ಟೇ. ಅದು ಈ ಮೂಲಕ ಮತ್ತೆ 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 ನಮ್ಮ ಜನ ಬೀದಿ ಮೇಲೆ ಇರಬೇಕು, ಆಮೇಲೆ ಕಣ್ಣೊರೆಸ್ತಾ ಇರಬೇಕಷ್ಟೇ. ಆಶ್ವಾಸನೆ ಮೇಲೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. 35 ವರ್ಷಗಳಿಂದ ಅವರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ನೆರವೇರೋದಿಲ್ಲ ಅಂತ ಗೊತ್ತಾಗಿಯೇ ದೊಡ್ಡ ಪ್ರಮಾಣದ ಹೋರಾಟಲಾಗಿ ಕೊನೆಗೆ ಸುಪ್ರೀಂ ಕೋರ್ಟು ಇಂಟರ್ಫಿಯರ್ ಆಗಿ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡಬೇಕಾಗಿ ಬಂತು. ಇಷ್ಟಾದಮೇಲೆ ಮತ್ತೆ ಇವರು ಇದನ್ನು ಮುಂದುವರಿಸ್ತಾ ಇದ್ದಾರೆ. ಇದು ದಲಿತ ವಿರೋಧಿ ನೀತಿ ಅಲ್ಲದೆ ಬೇರೇನೂ ಅಲ್ಲ. ಮತ್ತು ದಲಿತರಲ್ಲೇ ಇರ್ತಕ್ಕಂಥ ಬೇರೆ ಬೇರೆ ಸಮುದಾಯಗಳು ಪರಸ್ಪರ ಕಚ್ಚಾಡಿಕೊಂಡು ಆರೋಪಗಳು ಮಾಡ್ಕೊಂಡಿರಬೇಕು, ಅದು ಇವರ ಉದ್ದೇಶ. ಈ ಉದ್ದೇಶವನ್ನು ಈಡೇರೋದಕ್ಕೆ ನಾವು ಬಿಡೋದಿಲ್ಲ. ಮೊದಲನೇದಾಗಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಇದನ್ನು ತೀವ್ರವಾಗಿ ಖಂಡಿಸುತ್ತೆ.